ಅಂದಿ.
ಹಾ, ಹೇಳತಾನು.
ಗಂಡರೇ ಆದಿ ಯಾರಿಂದ ತಮ್ಮ?
ಹಾ, ಬೇಕಲ್ಲ.
ನಿನ್ನ ಮನೆಯಾಗಿದ್ದಾಗ ಅದು ಗಂಡ ಇದ್ದೇನ?
ಹಾ, ಅವಾಗ ಆಗ್ಬೇಕಲ್ಲ ಗಂಡ.
ನಿನ್ನ ಮನೆಯಾಗಿದ್ದಾಗ ಬರೇ ಒಂದ ಹುಡುಗ.
ಒಂದು ಹುಡುಗ.
ಮದುವೆ ಹಂದ್ರಕ್ ಬಂದಿ ಮದಿ ಮಗ ಅನಸ್ಕೊಂಡಿ.
ಮದಿ ಮಗ.
ಯಾವಾಗ ನನ್ನಂಥದೊಂದು ಗೊಂಬೆಗೆ ತಾಳಿ ಕಟ್ಟಿದಿ ನೋಡಪ್ಪ, ಆವಾಗ ನೀ ನನಗ ಗಂಡ ಅನಸ್ಕೊಂಡಿ.
ಅವಾಗ. ಹೌದ್ ಹೌದು, ಗಂಡ.
ಮೊದಲು ಒಂದು ಹುಡುಗ, ಆಮ್ಯಾಲ ಮದಿ ಮಗ.
ಹಾ ಹಾ.
ತಾಳಿ ಕಟ್ಟಿದ ಮ್ಯಾಲ ನನಗ ನೀ ಗಂಡ.
ಗಂಡ.
ಅದಕ್ಕೆ ಮೊದಲು
ಭಗಜಂಡ.
ಎಲ್ಲಿದ್ಯೋ ನಿನ್ನ ಗಂಡ?
ಹ್ಞೂ, ಬೇಕಲ್ಲ.
ನಾ ಬಂದ ಬಳಕ ಗಂಡಾದಿ, ಮುತ್ಯಾದಿ, ಕಾಕಾದಿ, ಬಾಬಾದಿ, ಅಣ್ಣಾದಿ, ತಮ್ಮಾದಿ, ಸಗಳ ಪುಡತಕಾರ ಕತ್ತಲಿ ಕಾಳಂಬ್ರಿತ್ತು.
ಹಾ, ಏನಾತ ಅವಾಗ?
ಆ ಕತ್ತಲಿ ಹೊಟ್ಟಿಲೆ ಬೆಳಕು ಹುಟ್ಟ್ಯದ ತಮ್ಮ, ಅದರ ಆಚಿ ಕಡೆ ನಿನ್ನ ಪರಮಾತ್ಮ ಇಲ್ಲ ಇಲ್ಲ.
ಎಲ್ಲಿಲ್ಲ.
ಹೆಂಗ?
ಹೆಂಗ್ರಿ?
ಕತ್ತಲಿ ಹೊಟ್ಟಿಲೆ ಬೆಳಕು ಹುಟ್ಟ್ಯದ, ಬೆಳಕಿನ ಹೊಟ್ಟಿಲೆ ಕತ್ಲಿ ಹುಟ್ಟಿಲ್ಲ.
ಎಲ್ಲಿಲ್ಲ.
ಅದಕ್ಕ ತಮ್ಮ, ಕತ್ತಲೆ ಅನ್ನುವಂಥದನ್ನ ತಳದಾಗ ಹೆಣ್ಣದ.
ಹೆಂಗ್ರಿ? ಹಾ, ಹೆಣ್ಣದ.
ಅದಕ್ಕೊಂದು ಮಾತು ಹೇಳಿರಿಪ್ಪ.
ಏನ್ ಹೇಳ್ತಾರ?
ಕತ್ತಲಿ ಹೊಟ್ಟಿಲೆ ಬೆಳಕ ಹುಟ್ಟ್ಯದಂತ ಹಿಂಗ ನಾನು ಕಂಡೆನು.
ಹುಡುಗ ನನಗ ನೀನು ಗಂಡೇನು.
ತಾಯಿ ಜಗನ್ಮಾಯಿ ಮಾಯಿ ಮಗನಿಗೆ ನಾ ಮದುವೆ ಮಾಡಿಕೊಂಡೇನು.
ಹೌದೌದು.
ಈ ಕಡೆ ಬಂದಪ್ಪ ಅಲ್ಲಿ ಕಡೆ.
ಹಾ, ಎಲ್ಲ ಈಚೆ ಕಡೆ.
ಮಾಯಿನ ಗಾಂಡ ದೊಡದ ಗಾಂಡ ದೊಡದ ಅಂದಿ.
ಹಾ, ಹೇಳತಾನು.
ಗಾಂಡರೇ ಆದಿ ಯಾರಿಂದ ತಮ್ಮ?
ಹಾ, ಬೇಕಲ್ಲ.
ನಿನ್ನ ಮನೆಯಾಗಿದ್ದಾಗ ಅದು ಗಾಂಡಿದ್ದೇನ?
ಹಾ, ಅವಾಗ ಆಗ್ಬೇಕಲ್ಲ ಗಂಡ.
ನಿನ್ನ ಮನೆಯಾಗಿದ್ದಾಗ ಬರೇ ಒಂದ ಹುಡುಗ.
ಒಂದು ಹುಡುಗ.
ಮದುವೆ ಹಂದ್ರಕ್ ಬಂದಿ ಮದಿ ಮಗ ಅನಸ್ಕೊಂಡಿ.
ಮದಿ ಮಗ.
ಯಾವಾಗ ನನ್ನಂಥದೊಂದು ಗೊಂಬೆಗೆ ತಾಳಿ ಕಟ್ಟಿದಿ ನೋಡಪ್ಪ, ಆವಾಗ ನೀ ನನಗ ಗಂಡ ಅನಸ್ಕೊಂಡಿ.
ಅವಾಗ. ಹೌದ್ ಹೌದು, ಗಂಡ.
ಮೊದಲು ಒಂದು ಹುಡುಗ, ಆಮ್ಯಾಲ ಮದಿ ಮಗ.
ಹಾ ಹಾ.
ತಾಳಿ ಕಟ್ಟಿದ ಮ್ಯಾಲ ನನಗ ನೀ ಗಂಡ.
ಗಂಡ.
ಅದಕ್ಕೆ ಮೊದಲು
ಭಗಜಂಡ.
ಎಲ್ಲಿದ್ಯೋ ನಿನ್ನ ಗಂಡ?
ಹ್ಞೂ, ಬೇಕಲ್ಲ.
ನಾ ಬಂದ ಬಳಕ ಗಂಡಾದಿ, ಮುತ್ಯಾದಿ, ಕಾಕಾದಿ, ಬಾಬಾದಿ, ಅಣ್ಣಾದಿ, ತಮ್ಮಾದಿ, ಸಗಳ ಪುಡ ಚಾಲು ಝಲ ಗಾಡಿ.
ಹೌದೌದು.
ಯಾವಾಗ?
ಯಾವಾಗ?
ಮೀ ಆಲ್ಯಾವರ್.
ಹಾ ಹಾ.
ಅದಕ್ಕೆ ಮೊದಲು ಗಂಡ ಇದ್ದ ನೀವು?
ಹ್ಞೂ, ಅವಾಗ ಆಗ್ಬೇಕಲ್ಲ ಇವ್ ಗಂಡ.
ಗಂಡ ಅಲ್ಲ, ಬರೇ ಒಂದು ಮುತ್ಯ ಆಗು ತಾಕತ್ತಾಗಿಲ್ಲ ನಿನಗ.
ಯಾ.
ನಾ ಬಂದ ಬಳಕ ನೋಡಿ ಎಲ್ಲ.
ಹಾ, ಅಪ್ಪ ಅದಿ, ಮುತ್ಯ ಅದಿ, ಕಾಕ ಅದಿ,
ಬಾಬಾ ಅದಿ, ಅಣ್ಣ ಅದಿ, ತಮ್ಮ ಅದಿ.
ಹಾ, ಎಲ್ಲ ಅದೇ.
ನಾ ಬಂದ ಬಳಕ.
ಹಾ, ನೀವು ಬರ್ಕಿತ್ತ ಪೈಲ.
ಆಗಿದ್ದೆ ಅಂದ್ರ ಬಂದ ಮುಂದಿನ ಸಂಧಿ ಹೇಳ.
ಹಾ ಹಾ.
ಮತ್ತ ಇದನ್ನೆಲ್ಲ ಬಿಟ್ಟಾನೆಪ್ಪ.
ಹೆಂಗ? ಏನ್ ಹೇಳತ್ತಾನ ಮಾತ?
ಈ ಮಳಿ ಆಗ್ತತಿ ಅಲ್ರಿ, ಇದು ಮಳಿ ಅಂದ್ರ ಗಂಡ ಐತಿ ಸುದ್ದಿ ತಗಸ್ಕೊಂಡು ಎದ್ದ ನೋಡ್ರಿ.
ಹ್ಞೂ, ಬಂದಾನು.
ಭೂಮಿ ಗಂಡ ಮಳಿರಾಜ ಅದಾನು ಅತ್ತ ಹೇಳ ಅತ್ಯಾರ.
ಹಾ ಹಾ. ಹೇಳತ್ತಾನ.
ಭೂಮಿ ಗಂಡ ಮಳಿರಾಜ ಅದಾನತ್ತ ನೀ ಹೇಳ್ತಿ.
ಹಾ ಹಾ.
ಈ ಮಳಿ ಹೆಂಗ ಗಂಡ ಆಗ್ತದ ಓ ತಮ್ಮ?
ಹಾ, ಯಾಕ?
ಏನ್ ಹೇಳ್ತಾರ ನೋಡ, ನಿತ್ತ ಭಾಷೆನ ಬೇಡ.
ಹ್ಞೂನ್ರಿ.
ನಮ್ಮ ಮಸೀಬ್ನಾಳದವ್ರದ್ದು ಏನಿದ್ರು ಕಟ್ಟಿ ಪದದೊಳಗ.
ಹೋಲೆ.
ಇದು ಅಲ್ಲದ ಗಂಡ ಹಾಡೋರು ಮತ್ತೊಂದು ಮಾತ ಹೇಳತ.
ತಾನ ಏನ ತಾನ
ಏ ಮಳಿ ಅಂದ್ರ ಗಂಡ ಐತಿ ಅಂದಿ ಮಂದ್ಯಾಗ, ತಮ್ಮ ಮಳಿ ಹೆಂಗ ಗಂಡ ಆಗತೈತ್ಯೋ ಜಗದಾಗ.
ನೇತ ಜಗದಾಗ ಎದುರಾಗ
ತಮ್ಮ ರೈತರು ಒಂದ ಮಾತ ಅಂತಾರೋ ಎದುರಾಗ.
ಆರಾಗ
ಏ ಮಳಿ ಒಂದ ಗಂಡ ಇತ್ತ ಅಂದ್ರ ಕೇಳ ತಮ್ಮ,
ನಮಗ ಏನಾಗ್ತದ?
ಏ ಬಾರ ತುಣಿವಿ 7 ದಿವಸ ಅಚ್ಚಿ ಕಿಚ್ಚಿ ತಮ್ಮ ಒಂದ ದಗದ ಆಗ್ತದಪ್ಪ ಭೂಮಿ ತಲೆ ಮ್ಯಾಗ.
ಗೆದ್ದಾಗ ತಲೆ ಮ್ಯಾಲ
ಬಾರ ತುಣಿವಿ 7 ದಿವಸ ಅಚ್ಚಿ ಕಿಚ್ಚಿ ಕಿರುತ ಕೇಳು.
ಏನಾಗ್ತದ?
ಏ ಮಳೆ ಬಾಳ ತುಂಬಿರ್ತದೋ ಆಕಾಶದ ಒಳಗ, ಅಗದಿ ಸದ್ದ ನೋಡ್ರ ರೋಕ ಲಯ ಆಗ್ತೈತಿ ಅನ್ನುವಂಗ. ಅಗದಿ ಕರ್ರಗ ಜಾರ ಮಳೆ ತುಂಬಿರ್ತದೋ ಎದುರಾಗ. ಏ ಬರೇ ಅಡ್ಡ ಹನಿ ಮಳೆ ಉದರಿ ಗಪ್ಪ ಆದ ಬಾಳೆ. ಏ ರೈತ್ಕಿ ಮಾಡುವಂತ ರೈತರ ಅಂತಾರ ಹೆಂಗೆ ತಮ್ಮ ಮಳಿ ಕಂದ ಹಾಕಿತ ನೋಡು ಅಂತಾರ ಜಗದಾಗ.
ಅಂತಾರವಾಗ ಎಂತರವಾಗ
ನಿನ್ನ ಮಳಿ ಗಂಡ ಇದ್ರ ಕಂದ ಯಾಕ ಹಾಕತ?
ಹಾಕತೈತೆ. ಹಾಕಬಾರ್ಲ.
ಏ ಗಂಡ ವಸ್ತು ಕಂದ ಹಾಕಬಾರ್ದು ಜಗದಾಗ.
ಆಗದಾಗ
ಹಿಂಗ ರೈತರ ಯಾಕ ಅಂತಾರ ಹೇಳು ಮುಂದಿನ ಸಂದಿನ್ಯಾಗ.
ತಂದ್ರ್ಯಾಗ
ಎನ್ನ ಪರಮಾತ್ಮ ದೊಡ್ಡ ಮಂದಿ ನಿತ್ತ ಸಬದಾಗ.
ನೇತ ಮಂದ್ಯಾಗ
ಏ ಸ್ವತಃ ನಿನ್ನ ಪರಮಾತ್ಮ ಬ್ರಹ್ಮಣ ಕಪಾಲಿ ಕೈಯಾಗ ಹಿಡಿದ,
ಏನ್ ಮಾಡ್ಯಾನು?
ಏ ಕಪಾಲಿ ಕೈಯಾಗ ಹಿಡದ ತಿರಗ ತೆದ್ದೋ ಅವ ಯಾವ ಗಂಡ ದೇವ್ರಗ ಹೊಟ್ಟೆ ತುಂಬಿಸುದ ನೇಗ್ಲಿಲ್ಲ ಅವನೀಗ.
ಗೆದ್ದವಾಗ ನಿಲ್ಲವಾಗ
ಜಗ 3 ವರ್ಷ ತಮ್ಮ ಜಗ ಸುತ್ತ ವರದ ತೆರೆ. ಏ ಹೊಟ್ಟಿಗೆ ಅನ್ನ ನೀಡ್ಲಿಲ್ಲಪ್ಪ ಗಂಡ ದೇವ್ರಾಗ.
ನನ್ನ ತಾಯಿ ಅನ್ನಪೂರ್ಣೇಶ್ವರಿ ಮನೆಗೆ ಹೋದಾಗ ಯಾವಾಗ ಮುಟ್ಟಿಗೆ ಅನ್ನ ನೀಡ್ಯಾಳಪ್ಪ ಕೇಳ್ರಿ ಇವನೀಗ.
ಆದಾಗ ಆವಾಗ
ಏ ಹೊಟ್ಟೆ ತುಂಬಿದ ಬಳಕ ತಮ್ಮ ಉಂಡ ಜಟ ಜಾಡಿಸಿ ನೇತ.
ಯಾದ
ಏ ನಿಮ್ಮ ಅಪ್ಪ ದೊಡ್ಡವಾದ್ರ ಭೂಮಿ ತಲೆ ಯಾವ ಗಂಡ ದೇವ್ರ ಯಾಕ ನೀಡಲಿಲ್ಲ ಅವನ ಹೊಟ್ಟೆಯಾಗೆ.
ತಲೆ ಮ್ಯಾಲ ಹಾಗೆ
ತಮ್ಮ ಹಾ ಪರಮಾತ್ಮ ದೊಡ್ಡ 3 ವರ್ಷ ಜಾಗ ಸುತ್ತುವರೆದು ತಿರುಗುತ್ತಿತ್ತು ಬ್ರಹ್ಮ ಕಪಾಲಿ ಕೈಯಾಗ ಹಿಡಿದು.
ಏನಾತ್ರಿ? ಹಾ ಈ ಪರಮಾತ್ಮ
ಹೊಟ್ಟಿಗೆ ಅನ್ನ ನೀಡ್ತಾನಂತ ಹೇಳಿ ಅವನು ಹೊಟ್ಟಿ ಬರಿ ಮಾಡೋದು ಯಾವ ಗಂಡ ದೇವರಿಗೆ ನೀಗಲಿಲ್ಲ.
ಹಾ ಹಾ ನೀಗ್ಲಿಲ್ಲ.
ನನ್ನ ತಾಯಿ ಅನ್ನಪೂರ್ಣೇಶ್ವರಿ ಮನೆಗೆ ಹೋದ,
ಏನಾತ ಅವಾಗ?
ಬರೇ ಯಾವಾಗ ಒಂದು ಮುಟ್ಟಿಗೆ ಅನ್ನ ನೀಡ್ಯಾಳಲ್ಲ, ಹೊಟ್ಟೆ ತುಂಬ ಉಂಡ ಜಟ ಜಾಡಿಸಿ ನಿತ್ತ ನಿನ್ನ ಪರಮಾತ್ಮ.
ಹಾ ಏನಾಗಿತ್ರಿ ಅವಾಗ? ನಿಂತಾನ ಇವ್ರು ಪರಮಾತ್ಮ.
ನಿಮ್ಮ ಅಪ್ಪರೇ ಹೆಂಗ ದೊಡ್ಡವ ಅನ್ನೋದು ತಮ್ಮ?
ಯಾಕ?
ಎಲ್ಲ ನನ್ನಿಂದ ಆಗೈತಿ, ನಾ ಮಾಡೇನಿ ಜಗದಾಗ ನಾನ ಹೆಚ್ಚಿನಾವ, ಎಲ್ಲ ನನ್ನಿಂದ ಆಗೈತಿ ಅಂತ ಹೇಳ್ತಿ.
ಹಾ ಹಾ ಹೌದ್ ಹೌದು.
ನಿನ್ನಿಂದ ಏನಾಗೈತಿ ಆಧಾರ ಹಿಡ್ಕೊಂಡ ಬಾ.
ಹಾ ಆಧಾರ ಹಿಡಿದು ಹೇಳವನ
ಇಂದ ಹೊತ್ತ ಹೊಂಡೋ ತನಕ ಅಪ್ಪನ ಬೆಳೆಸಲಾಕ ಬಂದಿ ತಮ್ಮ.
ಹೆಂಗ್ರಿ? ಹಾ ಬಂದಾನ.
ಅಪ್ಪ ಅಪ್ಪಾಗೆ ಉಳಿ ಒಳಗ ಸೀರೆ ಉಟ್ಟು ಅವ್ವಾಗು ತಗದ ಮಾಡ್ಲಕ್ ಹೋಗಬೇಡ.
ಹಾ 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 ಅಪ್ಪ ಹಾಗೆ ಉಳಿಬೇಕ.
ಅಪ್ಪ ಅಪ್ಪ ಆಗೇ ಲಡಾಯಿ ಮಾಡು. ಅದ್ಯಾಕಾದಿತ್ತು ನಾ ಸೀರೆ ಉಟ್ಟದ ಎಲ್ರೆ ಪುರಾಣ ಲೇಖಿ ತೆಗೆದು ಕೊಟ್ನಿ, ಊರಿಗೆ ಹೋಗ್ಲಕ್ಕ ಬಸ್ ಚಾರ್ಜ್ ಕೂಡ ಗುಡ್ಲಕ್ಕಿಲ್ಲ ನಿಮಗೆ 3 ಮಂದಿಗೆ.
ಏನಾಗ್ತದ? ಹಾ ಹಾ
ಜರ್ಕರ ಪುರಾಣ ಲೇಖಿ ನಿನ್ನ ಕಮ್ಮಿ ಮಾಡಿ ಕೊಟ್ನಿ ಅಂದ್ರ.
ಹೌದೌದ್ರಿ.
ಇದು ಅಲ್ಲದ ತಮ್ಮ, ಸೃಷ್ಟಿ ನಾನೇ ಮಾಡೀನಿ ಅಂತ ಹೇಳ್ತಿ.
ಏನಾತು? ಹಾ ಹಾ
ಏನ ನನ್ನ ತಗೊಂಡ ಸೃಷ್ಟಿ ಮಾಡಿದೆವು, ಏನ್ ನನ್ನ ಬಿಟ್ಟು ಸೃಷ್ಟಿ ಮಾಡಿದೆವು?
ಹಾ ಬೇಕಲ್ಲ.
ಇವತ್ತು ಅಪ್ಪನ ಬೆಳೆಸ್ಲಕ್ಕ ಬಂದಿ, ಶಕ್ತಿ ಸಹಾಯ ಕೇಳಬಾರ್ದ, ಶಕ್ತಿನ ಕಟ್ಕೊಂಡಿರಬಾರ್ದ, ಶಕ್ತಿ ಸನೆ ಬಂದಿರಬಾರ್ದ, ಹಾ ಶಕ್ತಿ ಸೀರೆ ಹುಟ್ಟಿರಬಾರ್ದ.
ಹಾ ಬಂದಿರಬಾರ್ದು. ಹಾ ಹಾ ಏ ಹುಟ್ಟಿರ್ಬಾರ್ದ.
ಇದನ್ನ ಏನೋ ಶಕ್ತಿ ಸಹಾಯ ಇಲ್ಲದ ಸೃಷ್ಟಿ ಮಾಡಿನಂತ ನೀ ಸಿದ್ಧಾಂತ ಕೊಡು, ನನ್ನ ಹಾಡಿಕಿರೋ ಹಾಕೆಲ್ಲ ನಿನಗ.
ಹಾ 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 ಈಗ ಒಂದ ಹೇಳ್ತತ್ ನೋಡು, ಮ್ಯಾಲ ಮೇಘರಾಜ, ಮ್ಯಾಲ ಮೇಘರಾಜ ಗಂಗಾ.
ಹೌದ್ ತೆಳಗ ಬಿದ್ರ ಯಾಕ ಸೀರೆ ಉಡು ಚಟ ಐತೆ ನಮ್ಮ 3 ಮಂದಿಗೆ?
ಹಾ ಹಾ ಮೇಘರಾಜನಾಗಿ ಉಳಿಬೇಕಲ್ಲ.
ಮ್ಯಾಲು ರಾಜ ಅದಿ, ತೆಳಗ ಬಿದ್ದ ಬಳಕು ರಾಜನ ಉಳಿಲ್ಲ, ಇಲ್ಯಾಕ ಬಂದ ರಾಣಿ ಆಗ್ತಿ?
ತಡಗ್ ಬಂದ್ ಯಾಕೆ ಗಂಗಾ ಆಗತಿ?
ಸಾಕ್ಷಾತ್ ನಿನಗ ಗಂಗಾ ಅಂದಾರ ತೆಳಗ ಬಿದ್ದ ಮ್ಯಾಲ.
ಹಾ ಅಂದಾರ್ಲೆ.
6 ತಿಂಗಳ ಆ ಕಡೆ 6 ತಿಂಗಳ ಈ ಕಡೆ ಮನಮುಖ ಹಾವಿನ ಗತ್ಲೆ ಮಾಡಬೇಡ್ರಿಪ್ಪ ಗಂಡ ಹಾಡೋರು.
ಹ್ಞೂ ಹಾ
ಪಕ್ಕ ಒಂದು ಮೇಟಿ ಹಿಡ್ಕೊಂಡು ಬರ್ರಿ.
ಹೌದೌದ್ರಿ.
ಅದಕ್ಕೆ ತಮ್ಮ ಎಲ್ಲ ನನ್ನಿಂದ ಆಗೈತಿ, ನಾ ಮಾಡೀನಿ, ನಾ ಭಾಳ ದೊಡ್ಡವ ಹೇಳ್ಕೋತ ಬಂದಿ ಅಂದ್ರ ಇದನ್ನ ವರಿಗೆ ಹಚ್ಚಬೇಕಾಗ್ಯದ ತಮ್ಮ.
ಹಾ ಹೇಳತಾನು. ಹಾ ಹಾ ಹೌದೌದು.
ಅದಕ್ಕೆ ನೋಡುನು ಭಾಳ ತಕ ನಾವ ನಿತ್ತು ಬ್ಯಾಸರ ಆಗೋದು ಚಲೋ ಅಲ್ಲ.
ಹಾ ಅಲ್ಲ ಅಲ್ಲ.
ಮಜಲು ಮಾಡಿದ್ರೆ ಹೆಂಗಾಗಿರ್ಬೇಕು? ಬೇದ್ಯಾಡಿ ಹಾಡಿಕೆ ಮಾಡ್ರೆ ಅದೇನು ಹಾಡಿಕೆ ಅಲ್ಲ.
ಹಾ ಅಲ್ಲ ಅಲ್ಲ.
ಇದು ಮಾಯ್ಕೊಂದು ಒಳಗ ಕ್ವಾಯಿ ಕ್ವಾಸ ಕ್ವಾಯಿ ಕ್ವಾಸ ಮಾಡೋದು ಚಲೋನು ಅಲ್ಲ.
ಅದಕ್ಕ ತಮ್ಮ
ಏನಾಗ್ತದ? ಬೇದ್ಯಾಡ ಹಾಡಿಕೆ ಮಾಡ್ರೆ ಹಾಡಿಕೆ ಆಗುದಿಲ್ಲ.
ಬೇಯ್ದಾಡಿ ಮಾಡು, ಇಲ್ಲ ಅನ್ನಂಗಿಲ್ಲ, ಆದ್ರ ವರಿಗೆ ಹಚ್ಚಿ ಬೇಯಿ.
ಹೌದ್ ಹೌದ್ರಿ.
ನಿಮ್ಮ ದೇವ್ರ ಇಂತಲ್ಲಿ ಕಮ್ಮಿ ಆಗ್ಯಾವ, ಇದನ್ನ ಮಾಡಿ ಕಮ್ಮಿ ಆಗ್ಯಾವ ಅಂತೇಳಿ ಆಧಾರಕ್ಕೆ ಹಚ್ಚು, ನಮಗ ಮಾತಾಡ್ಸ್ಕೋತೀವಿ.
ಹಾ ಹಾ ಹಾ
ಮತ್ತ ಸುಳ್ಳ ನೀ ಹಿಂಗ ನೀ ಹಿಂಗ ಅಂದ್ರನ ತಮ್ಮ
ಹಾ ಹೆಂಗ
ನಿನ್ನ ಮಣ್ಣ ಕೊಟ್ಟು ಹೋಗ್ತಾನೆ, ಬಿಡಂಗಿಲ್ಲ ತಮ್ಮ.
ಈ ಸುರೇಶನ ನೀವು ಅವನು ಕೊಡ್ರಿ, ನಾವು ಹಿಂದಿ ನಾವು ನಾ ಕೊಡ್ತನು.
ಹಾ ಹಾ
ಹ್ಮ್
ನೀವು ಸೂರ್ಯನವ್ರು ಕೊಡು, ಓ ಮತ್ತೆ ನೀವು ನೀವು ಹೇಳೋದಿರ್ಲ ತಮ್ಮ.
ಹಾ ಹಾ ಹೆಂಗ
ಹಂಗ ಹೇಳತ್ಯಾರ ಎಲ್ಲ ನನ್ನಿಂದ ಆಗೈತಿ, ನಾನ ಮಾಡಿ ನಾ ದೊಡ್ಡವ ತಮ್ಮ.
ಹಾ ಹೇಳತಾನು.
ಅಂಧಕಾರ ದುಂಧಕಾರ ಕತ್ತಲಿ ಕಾಲಂಬ್ರಿ ಹೆಣ್ಣ, ಕತ್ತಲಿದಿಂದ ಜಗ ಹುಟ್ಟೈತಿ, ಕತ್ತಲಿ ಒಳಗ 84 ಲಕ್ಷ ಜೀವರಾಶಿ ಹುಟ್ಟ್ಯಾವ ಅಂತೇಳಿ ನಾ ಸಿದ್ಧಾಂತ ಕೊಡ್ತಾನ.
ಹಾ ಹಾ ಹೌದೌದ್ರಿ.
ಕತ್ತಲಿ ಆಚೆ ಕಡೆ ನಿನ್ನ ಪರಮಾತ್ಮ ಯಾವ ರೂಪದಾಗ ಅದನ್ನ ಹಿಡಿದು ತೋರ್ಸವನಿಂದ.
ಹಾ ಅವ ಹೆಂಗಿದ್ದಾವ?
ಎಲ್ಲಿ ರೂಪ ಐತಿ ಅಲ್ಲಿ ನಾಮ ಐತಿ, ಅಲ್ಲಿ ನಾಮ ಐತಿ ಅಲ್ಲಿ ರೂಪ ಐತಿ. ರೂಪ ಅಂದ್ರ ಸಾಕ್ಷಾತ್ ಹೆಣ್ಣಿನ ಸ್ವರೂಪ ಐತಿ.
ಹೌದೌದ್ರಿ.
ರಕ್ತನಂದ ಮಾಂಸನಂದ ಚರ್ಮನಂದ ರೋಮನಂದ ಕಣ್ಣಿ ಕಾಣುವಂತ ಶೃಂಗಾರ ಮೊದಲು ಮಾಡಿ ಹೆಣ್ಣಿಂದದ.
ಇದೆಲ್ಲ ಹೆಣ್ಣೈತಿ.
ಇದರ ಒಳಗ ಪರಮಾತ್ಮ ಅದಾನೋ ಏನ್ ಇದನ್ನ ಬಿಟ್ಟು ಕಡಿಯಾಕ ನಿಂತಾನೋ?
ಎಲ್ಲದಾನವ?
ಪರಮಾತ್ಮ ದೊಡ್ಡವಿದ್ರ ರಕ್ತ ಆಗ್ಲಿ ಮಾಂಸ ಆಗ್ಲಿ ಚರ್ಮ ಆಗ್ಲಿ ರೋಮ ಆಗ್ಲಿ ಇದೇನು ಹತ್ತಿರಬಾರ್ದ ಪರಮಾತ್ಮಗ.
ಹೌದೌದ್ರಿ.
ಅಂದ್ರ ಅವ ದೊಡ್ಡವ.
ಹಾ ದೊಡ್ಡವ.
ಮಾದ್ಯಾಕಾದಿತ್ತು ಪರಮಾತ್ಮಗೂ ರಕ್ತ ಮಾಂಸ ಚರ್ಮ ಹತ್ತೈತಿ ಅಂದಿ, ಲತ್ತಿ ತಿಂದಿ ನೋಡುನು.
ಏನಾಗ್ತದ? ಹಾ
ಅವರು ಭಾಳ ಶಾನೆ ಅದಾರ ತಮ್ಮ.
ಏ ಶಾನೆ ಅದಾರ್ಲೆ.
ದೇವ ನಿನ್ನ ನಂಬಿದವಂಗ
ಹಾ ಹಾ ದೇವ ನಿನ್ನ ನಂಬಿ ಧನ್ಯನಾದೇನು.
ಧನ್ಯನಾದೇನೋ, ಶಂಕರ ನಿನ್ನ ನಂಬಿ ಧನ್ಯನಾದೇನೋ.
ಹಾ ಹಾ ಹೇಳತಾನು.
ಯಾರನ್ನ ನಂಬಿ ಯಾರು ಧನ್ಯಗೇರಿ ಹೋ ತಮ್ಮ?
ಹಾ ಹಾ ಹೌದೌದು.
ಬಿರಿ ಐತಿ ನಿಮ್ಮ ದಗದ ಏನದ. ಯಾಕಂದ್ರ ಆಧಾರ ಹಚ್ಚಿ ನೋಡಿದ್ರ ತಮ್ಮ, ಕೃಷ್ಣ ಪರಮಾತ್ಮನ ಸಹಾಯ ಕೇಳಾಕ ಕೌರವರೊಳಗ ದುರ್ಯೋಧನ ಬಂದಿದ್ದ, ಪಾಂಡವರೊಳಗ ಅರ್ಜುನ ಬಂದಿದ್ದ.
ಹಾ ಹೆಂಗ? ಏನಾತ್ರಿ? ಅರ್ಜುನ ಬಂದಿದ್ದ.
ನನಗ ನಿನ್ನ ಸಹಾಯ ಬೇಕತ್ ಇವ್ ಹತ್ತಿದ್ದ, ನಿನ್ನ ಸಹಾಯ ಬೇಕತ್ ಇವ್ ಹತ್ತಿದ್ದ.
ಏನಾತ ಅವಾಗ?
ಅವಾಗ ದುರ್ಯೋಧನ ಬಂದ ತಲಿ ಸಂಧಿ ಕೂತ, ಅರ್ಜುನ ಬಂದ ಕಾಲ ಸಂಧಿ ಕೂತ.
ಹಾ ಹಾ ಏನಾತ್ರಿ?
ಇವನ ನೆದರ ಬಿತ್ತ ಅರ್ಜುನನ ಮ್ಯಾಗ ಎದ್ದ ತಕ್ಷಣ ಅರ್ಜುನ ಕೇಳ್ದ, ಏನು ಕೇಳ್ತಿ ಕೇಳಿ, ಎದಕ್ಕೆ ಬಂದದಿ ಅಂದ.
ಹೌದೌದ್ರಿ. ಅವಾಗ
ನೋಡಪ್ಪ, ಮತ್ತೆ ಈ ಕೌರವ್ರ ಸಂಗಟ ನಮ್ಮದ್ರ ಲಡಾಯಿ ಆಗೋದೈತಿ, ಯುದ್ಧ ಆಗೋದದ, ನಿನ್ನ ಸಹಾಯ ಬೇಕು ನಮಗ
ಹಾ ಹಾ ಏನಾತು?
ಅಂದಾಗ ಅವಾಗ ಹೇಳ್ತಾನು, ನೀನ ನನ್ನ ರಥದ ಸಾರಥಿಯಾಗಿ ನಿಂದಂದ್ರ ಸಾಕ್ಷಾತ್ ಕೃಷ್ಣ ಹೋಗಿ ಅರ್ಜುನನ ರಥದ ಸಾರಥಿಯಾಗಿ ನಿಂತ.
ಏನಾತ? ಹಾ ಹಾ ಹೌದೌದ್ರಿ.
ಆಮ್ಯಾಲ ದುರ್ಯೋಧನ ಅಂದ, ನೀನು ಆ ಕಡೆ ಹೋಗಿದಿ ಅಂದ್ರ ನನಗೇನ ಕೊಡ್ತಿ ಅಂದ, ನನ್ನ ಸೈನ್ಯ ಎಲ್ಲ ನಿನಗ ಕೊಡ್ತಾನಂದ.
ಏನತಾನ? ಹಾ ಹಾ ಏನಾತ ಅವಾಗ?
ಅವನು ಬಿ ನಿನ್ನ ನಂಬಿದ್ದ, ಇವನು ಬಿ ಕೃಷ್ಣನ ನಂಬಿದ್ದ.
ಹಾ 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 ಹಾ
ಇಬ್ರು ಕೂಡಿ ನಿನ್ನ ನಂಬಿದ್ರ ತಮ್ಮ.
ಹೌದೌದ್ರಿ.
ಮುಂದ ಕೌರವರ ಪಾಂಡವರೊಳಗ ಯಾವ ದುರ್ಯೋಧನಗ ಮತ್ತ ಭೀಮಗ ಲಡಾಯಿ ನಡೀತು.
ಹಾ ಹಾ ಏನಾತ ಅವಾಗ?
ನಿನ್ನ ಕೃಷ್ಣ ಪರಮಾತ್ಮ ಸುಮ್ಮ ಸಾರಥಿಯಾಗಿ ಹೋಗಿದ್ದು ಸುಮ್ಮ ಕೊಂಡ್ರಬೇಕಾಗಿತ್ತಲ್ಲ.
ಸೊಮ್ಮಕೊಂಡಿರ್ಬೇಕಲ್ಲ.
ಇಬ್ರು ನಿನ್ನ ನಂಬಿದ್ರಿಲ್ಲ, ಅವಾಗ ಈ ಕೃಷ್ಣ ಪರಮಾತ್ಮ ಸುಮ್ಮ ಕುಂಡ್ರಲಿಲ್ಲ.
ಹಾ ಏನ್ ಮಾಡ್ತಾನ?
ಏ ಭೀಮ, ಅವನ ಎಲ್ಲಾ ಕಡೆ ಹೊಡೆದ್ರ ಅವನ ಮರಣ ಆಗಂಗಿಲ್ಲ.
ಹಾ ಹಾ ಹೌದೌದು.
ದುರ್ಯೋಧನನ ಮರಣ ಐತಿ ಅವನ ತೊಡಿಯಾಗ.
ಹಾ ಹಾ
ಗದಾ ತಗೊಂಡು ಅವನ ತೊಡಿಗೆ ಹೊಡೆದು ಬಿಡು, ದುರ್ಯೋಧನ ಸಾಯ್ತಾನತ ತೆಳಗ ನಿಂತ ಇಶಾರ ಮಾಡಿಬಿಟ್ಟು ನಿನ್ನ ಕೃಷ್ಣ ಪರಮಾತ್ಮ.
ಏನಾತದ? ಹೌದೌದ್ರಿ.
ದುರ್ಯೋಧನನ ಬಿ ನಿನ್ನ ನಂಬಿದ್ದ, ಅರ್ಜುನ ಬಿ ನಿನ್ನ ನಂಬಿದ್ದ.
ಹಾ ಹಾ
ಬೆನ್ನಿಗೆ ಚೂರಿ ಹಾಕೋದಗದ ಮಾಡ್ಲಕ್ ಹೋಗಬೇಡ್ರಿ. ಗಂಡ ಆಡೋರು ಏನ್ ಬಿದ್ರು ಇದ್ರ ಬದ್ರ ಲಡಾಯಿ.
ಹಾ, ಇದ್ರ ಬದ್ರ.
ಹ್ಞೂ, ಮತ್ತ ದೇವರಿಗೆ ಸಾವಿಲ್ಲ, ಕೇಳಿಲ್ಲ, ಜನನಿಲ್ಲ, ಮರಣಿಲ್ಲ, ಹಸು ಇಲ್ಲ, ತ್ರಶ ಇಲ್ಲ, ನಿದ್ರಾ ಇಲ್ಲ ಅಂತ ಹೇಳಿದಿ.
ಹಾ, ಹೇಳೇನು.
ಕೃಷ್ಣ ಪರಮಾತ್ಮನು ಒಂದ ದೇವ್ರ, ಬರೇ ಒಂದ ಬ್ಯಾಟಿ ಆಡುವಂತ ನರ ಮಾನವನ ಕೈಯಾಗ ಬಾಣ ಹೊಡೆಸ್ಕೊಂಡ ಸತ್ತ ನೀವ.
ಒಬ್ಬ ದೇವ್ರ. ಹಾ, ಬರೇ ಒಬ್ಬ ಸಾದಾ ಮನುಷ್ಯನ ಕೈಯಾಗ.
ದೇವರಿಗೆ ಸಾವಿಲ್ಲ ತಂದೆ ಕೃಷ್ಣ ಪರಮಾತ್ಮ.
ಹೇಳೇನು.
ಬರೇ ಒಂದು ಮಾನವನ ಕೈಯಾಗ ಬಾಯನ ಬಾಣ ಹೊಡೆಸ್ಕೊಂಡು ಅಂಗಾಲದಾಗ ಬಿದ್ದು ಸತ್ತಾನ.
ಹಾ ಹಾ ಹಾ
ಮತ್ ಇವ ದೇವ್ರ ಅಲ್ಲ, ದೇವ್ರದಾನು ಏನ ದೆವ್ವದಾನು?
ಏ, ಇವನು ದೇವ್ರಲ್ಲ.
ತ್ರೇತಾಯುಗದಾಗ ಮಾಡಿರುವಂತ ರಾಡಿ ಬಂದು ದ್ವಾಪಾರದಾಗ ಕಳ್ಕೊಬೇಕಾಗ್ಯದ.
ಹೌದೌದ್ರಿ.
ಅಲ್ಲಿ ವಾಲಿನ ಹೊಡೆದಿ, ವಾಲಿನ ಇದನ್ನಾಗಿ ಬಂದು ನೀನು ಹೊಡಿಬೇಕಾಗ್ಯದ.
ಹಾ ಹಾ ಯಾಕ್ರಿ?
ಇರ್ಲಿ, ಯಾಕಂದ್ರ ನಡಿಲಿ ತಮ್ಮ ಸಣ್ಣಂಗಿ ಕೊಟ್ಟು ಬಿಡ್ರಿ ಅವ್ರಿಗೆ ಒಂದ್ಸಲ.
ಹಾ ಹಾ ಹಾ.